ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯಿತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಸಿನಿಮಾ ನೋಡಿದ್ದು ಅಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ ಎಲ್ಲರ ಹತ್ರ ರಿಪೋರ್ಟ್ ಕೇಳ್ತಿದ್ವಿ ಸಿನ್ಮಾ ನೋಡಿ ಏನಿಸ್ತು ಅನಿಸ್ತು ನೋಡಿ ನೀವೆಲ್ಲ ಸೂಪರ್ ಅಂತಿದೀರಾ ಬಟ್ ಬುಕ್ ಮೈ ಅಲ್ಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಏನೇ ಪ್ರಯತ್ನ ಇದ್ರು ನಮ್ಮನ್ನು ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಆ್ಯಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮಗಿದೆ ನಮ್ಮ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಕೊಡ್ತೀರಾ ಅಂತ ನಂಬಿದ್ದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ತು ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರಿಸ್ಕೋತಾ ಇದ್ದಾರೆ ಅಂತ ಅನ್ಸ್ಕೊಳ ಅನ್ಸುತ್ತೆ ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳು ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವು ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗ್ ಗೊತ್ತು ನಮ್ಮನ್ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ ಗೆಲ್ಸ್ತೀರ ಅನ್ನೋ ಕಾನ್ಫಿಡೆನ್ಸ್ ನಮ್ಗೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ಸುಳ್ಳೇಬೇಡಿ ಅಂತ ಸುಮ್ ಸುಮ್ನೆ ಸುಳ್ಳೇಬಿಡಿ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ